ನಮಸ್ಕಾರ ವೀಕ್ಷಕರೇ, ನಿಮ್ಮ ಪ್ರಶ್ನೆ ನನ್ನ ಉತ್ತರ ವಿಶೇಷ ಸಂಚಿಕೆಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ಪ್ರಶ್ನೆಯನ್ನು ಯಾರು ಕೇಳಿದ್ದಾರೆ, ಯಾವ ಒಂದು ದ್ವಂದ್ವ ಅಥವಾ ಅನಾರೋಗ್ಯದ ಸಮಸ್ಯೆ ಬಗ್ಗೆ ನಮ್ಮ ಹತ್ರ ಮಾಹಿತಿ ಪಡ್ಕೊಳ್ಬೇಕು ಅಂತ ಇಷ್ಟಪಡ್ತಾ ಇದ್ದಾರೆ, ಬನ್ನಿ ನೋಡೋಣ. ಈ ಇಮೇಲ್ನ ಝೀನತ್ ಅನ್ನೋರು ಕಳಿಸಿದ್ದಾರೆ. ಅವ್ರ ಪ್ರಶ್ನೆ ತುಂಬ ಚಿಕ್ಕದಾಗಿದೆ, ಬಟ್ I am sure ಇದರ ಉತ್ತರ ತುಂಬ ಜನಕ್ಕೆ ಉಪಯೋಗ ಆಗುತ್ತೆ. ಮೇಡಮ್, ಡಿಪ್ರೆಷನ್ನಿಂದ ಹೇಗೆ ಹೊರಗಡೆ ಬರೋದು ತಿಳಿಸಿ ಅಂತ ಕೇಳಿದ್ದಾರೆ. <laughs> ವೆಲ್ ಝೀನತ್, ಮೊದಲನೇದಾಗಿ ನಿಮ್ಮ ಖಿನ್ನತೆ ಎಷ್ಟು ವರ್ಷದಿಂದ ಇದೆ, ಅದು ನಿಮ್ಮನ್ನು ಎಷ್ಟು ಆಳವಾಗಿ ಕಾಡ್ತಾ ಇದೆ, ಅದಕ್ಕೆ ನೀವು ಯಾವ ಥರದೆಲ್ಲ ಪ್ರಯತ್ನವನ್ನು ಮಾಡಿದ್ದೀರಾ, ಈಗ ಪರಿಸ್ಥಿತಿ ಎಷ್ಟು ಗಂಭೀರವಾಗಿದೆ, ಇದನ್ನೆಲ್ಲ ಸ್ವಲ್ಪ ಪರಿಗಣಿಸಿ ಒಬ್ಬರು ಥೆರಪಿಸ್ಟ್ ಅಥವಾ ಕೌನ್ಸಿಲರ್ ಅಥವಾ ಸೂಕ್ತವಾದ ಸಲಹೆ ಕೊಡುವಂಥವ್ರ ಹತ್ರ ನೀವು ಹೋಗಿ ಇದ್ರ ಬಗ್ಗೆ ಸ್ವಲ್ಪ ವಿಸ್ತಾರವಾಗಿ ಚರ್ಚೆ ಮಾಡೋದು ಒಳ್ಳೆಯದು. ಆದರೆ ಎಷ್ಟೋ ಸರಿ ನಂಗೊಂದು ಸ್ವಲ್ಪ ಡಿಪ್ರೆಸ್ ಡಿಪ್ರೆಸ್ ಫೀಲಿಂಗ್ ಅನ್ನಿಸ್ತಾ ಇದೆ, ಬಟ್ ಇದಕ್ಕೆ ನಿಜವಾಗ್ಲೂ ಚಿಕಿತ್ಸೆ ಬೇಕು ಅನ್ನೋ ಥರ ನಂಗೆ ಅನ್ನಿಸ್ತೇ ಇದ್ದರೂ ನಾನು ಇದರಿಂದ ಹೊರಗಡೆ ಬರೋದು ಖಂಡಿತ ನನಗೆ ಮುಖ್ಯ ಇದೆ ಅನ್ನುವಂಥ ಸ್ಥಿತಿಯಲ್ಲಿ ಎಷ್ಟೋ ಜನ ಇರ್ತಾರೆ. ಆ ಥರದವ್ರಿಗೆ ಮತ್ತು ಬೇರೆ ಬೇರೆ ಸಹಾಯಗಳನ್ನು ತಗೊಳ್ತಾ ಇದ್ದೀಯೂ ಕೂಡ ಇದರಿಂದ ಇನ್ನೂ ಸ್ವಲ್ಪ ಆಳವಾಗಿ ಹೊರಗಡೆ ಬರಬೇಕು, ಇನ್ನೂ ಮುಕ್ತವಾಗಿ ಬದುಕೋಕ್ಕೆ ಸಾಧ್ಯ ಆಗಬೇಕು ಅಂತ ಆಸೆ ಪಡೋರಿಗೆ ಈ ಮಾಹಿತಿ ಖಂಡಿತವಾಗಿಯೂ ಉಪಯೋಗ ಆಗುತ್ತೆ. ಆ್ಯಂಡ್ ಎಷ್ಟೋ ಸಾರಿ ಚಿಕ್ಕ ಚಿಕ್ಕ ಬೇಸರವನ್ನು ಅಯ್ಯಯ್ಯೋ ನನಗೆ ಡಿಪ್ರೆಷನ್ ಆಗೋಗಿದೆ ಅನ್ನುವಂಥ ಸ್ಥಿತಿಯಲ್ಲಿ ಸಫರ್ ಆಗ್ತಾ ಇರೋರ್ಗೂ ಕೂಡ ಇದು ಖಂಡಿತವಾಗಿಯೂ ಅತ್ಯಂತ ಸೂಕ್ತವಾದ ಮಾಹಿತಿಯಾಗಿರುತ್ತೆ. ಇಲ್ಲಿ ಯಾವುದೋ ಒಂದು ಸಮಸ್ಯೆ, ನಿಗೂಢವಾದಂತಹ ಒಂದು ಮನಸ್ಥಿತಿ ಅಥವಾ ಬೇಸರ, ಬೇಜಾರು, ದುಃಖ ದುಃಖ ಏನು ಕೆಲಸ ಮಾಡಿದಾಗಲೂ ಆ ಖುಷಿ, ಹುಮ್ಮಸ್ಸು, ಆ ಒಂದು ಜೋಶ್ ಅಂತೀವಲ್ಲ, ಅದು ಇಲ್ಲದೇ ಇರೋ ಥರದ ಪರಿಸ್ಥಿತಿ ಬಂದಾಗ ನಮಗೆ ಏನೇ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇರಲ್ಲ. ಎಷ್ಟೋ ಜನ ಖಿನ್ನತೆಯಲ್ಲಿರೋರು ತುಂಬ ಕಾಮನ್ ಆಗಿ ಹೇಳೋ ಸಿಂಪ್ಟಮ್ ಏನಪ್ಪ ಅಂದರೆ, ನನಗೆ ಬೆಳಗ್ಗೆ ಎದ್ದು ಬೇಸಿಕ್ ಕೆಲಸಗಳನ್ನ ಮಾಡ್ಕೊಳ್ಳೋಕ್ಕೂ ಕೂಡ ಯಾರು ಮಾಡ್ತಾರೆ, ಯಾಕೆ ಮಾಡಬೇಕು, ಈಗ ಮಾಡಿ ಏನು ದೊಡ್ಡದು ನಾನು ಸಾಧಿಸ್ಬೇಕಾಗಿದೆ ಅನ್ನೋ ಥರದ ಫೀಲಿಂಗ್ ಬರುತ್ತೆ ಅಂತ ಹೇಳ್ತಾರೆ. ಆದರೆ ನಾವು ಯಾವುದೋ ಒಂದು ಇಶ್ಯೂಯಿಂದ ಹೊರಗಡೆ ಬರಲೇಬೇಕು ಅಂತ ದೃಢ ಸಂಕಲ್ಪ ತಗೊಂಡಾಗ ಮತ್ತು ತುಂಬ ಮುಖ್ಯವಾಗಿ ಇದರಿಂದ ಹೊರಗಡೆ ಯಾಕೆ ಬರಬೇಕು ಅನ್ನೋ ಸೂಕ್ತ ಕಾರಣಗಳನ್ನು ನಮ್ಮ ಮನಸ್ಸಿಗೆ ಕೊಟ್ಟಾಗ ಆಗ ಒಳಗಡೆಯಿಂದ ಆ ಒಂದು ಪ್ರೋತ್ಸಾಹ, ಉತ್ಸಾಹ ಅಥವಾ ಒಂದು ಪ್ರಚೋದನೆ ಬರುತ್ತೆ. ಸ್ವಲ್ಪ ಮಾಡೋಣ, ಇಲ್ಲಿ ಒಂಚೂರು ಟ್ರೈ ಮಾಡೋಣ, ಹೌದು ನನಗೆ ಜೀವನನೇ ಬೇಡ ಅನ್ನೋ ಲೆವೆಲ್ಲಿಗೆ ಬೇಸರ ಆಗ್ತಾ ಇದೆ, ಬಟ್ ಒಂದು ಸ್ವಲ್ಪ ಇದನ್ನು ಮಾಡೇ ಬಿಡೋಣ ಈ ಕಾರಣಗಳಿಗಾಗಿ ಅನ್ನುವಂಥ ಒಂದು ಪ್ರೇರೇಪಣೆ ಒಳಗಡೆಯಿಂದ ಖಂಡಿತ ಬರುತ್ತೆ.
ಇನ್ನು ಬೇಸರ, ಡಿಪ್ರೆಷನ್ ಅಥವಾ ಈ ಥರದ್ದೊಂದು ಯಾವುದೋ ದುಃಖಕರ ಮನಸ್ಥಿತಿಲಿರೋರಿಗೆ ತುಂಬ ಸ್ಟ್ರೆಸ್ ಹಾರ್ಮೋನ್ಸ್ ಅಥವಾ ಆಂಗ್ಸೈಟಿ ಹಾರ್ಮೋನ್ಸ್ ಅಥವಾ ಸ್ಯಾಡ್ನೆಸ್ನ ಕ್ರಿಯೇಟ್ ಮಾಡುವಂಥ ಕ್ರಿಯೆಗಳು ದೇಹದಲ್ಲಿ ಯಥೇಚ್ಛವಾಗಿ ನಡೀತಾ ಇರುತ್ತೆ. ಇದನ್ನು ಸರಿಪಡಿಸೋಕೆ ಅಥವಾ ಅದನ್ನು ಮತ್ತೆ ಬ್ಯಾಲೆನ್ಸಿಗೆ ತರೋಕೆ ಎಷ್ಟೋ ಸಾರಿ ಖುಷಿಯಾಗಿ ಇರಬೇಕಾಗಿರುವಂಥ ಏನೋ ಒಂದು ಸ್ಥಿತಿ ಇದೆ ಅಥವಾ ಕೆಮಿಕಲ್ಸ್ ಇದೆ, ಅದನ್ನು ಹೊರಗಡೆಯಿಂದ ಇಂಡ್ಯೂಸ್ ಮಾಡಿಕೊಂಡು ಕೆಮಿಕಲ್ ರೀತಿಯಲ್ಲಿ ತಗೊಳ್ಳೋ ಸ್ಥಿತಿಗೆ ಅನ್ಫಾರ್ಚುನೇಟ್ಲಿ ದೇಹ ಅಥವಾ ಮೆದುಳು ಹೊಟ್ಟೋಗುತ್ತೆ. ಆದರೆ ಪ್ರೇಕ್ಷಕರೇ, ನಿಮಗೆ ಗೊತ್ತಾ, ನಮ್ಮ ಒಳಗಡೆನೆ ಒಂದು ದೊಡ್ಡ ಮೆಡಿಸನಿನ ಕಂಪಾರ್ಟ್ಮೆಂಟೇ ಇರೋ ಥರ ನಮ್ಮ ಮೆದುಳಲ್ಲೋ ಅಥವಾ ನಮ್ಮ ಗ್ರಂಥಿಗಳಲ್ಲೋ ಆ ಕ್ರಿಯೆಗಳು ನಡೆಯುತ್ತೆ. ಅದಕ್ಕೆ ನಾವು ಕೆಲವು ಕ್ರಿಯೆಗಳನ್ನು ಮಾಡಿದ್ರೆ ಆ ಒಂದು ಸ್ಥಿತಿಯನ್ನು ನಾವು ತುಂಬ ಸುಲಭವಾಗಿ ಅಲ್ಲಿಂದ ಪ್ರಚೋದನೆ ಮಾಡಬಹುದು. ಅಥವಾ ಈ ಸಣ್ಣ ಪುಟ್ಟ ಕ್ರಿಯೆಗಳಿಂದ ನಮ್ಮ ಒಳಗಡೆನೆ ನಾವು ಆ ಒಂದು ಸ್ಥಿತಿಯನ್ನು ಖಂಡಿತ ಜಾಗೃತ ಮಾಡ್ಕೊಳ್ಬಹುದು ಆ್ಯಂಡ್ ಸೂಕ್ತವಾಗಿ ಹೊರಗಡೆ ಬರ್ಬೋದು. ಸೊ ಸ್ವಲ್ಪ ನಾವಿದನ್ನು ಸೈಂಟಿಫಿಕ್ ಆಗಿ ಗಮನಿಸೋಣ. ನಮ್ಮ ಒಳಗಡೆನೆ ನಮ್ಮ ಚಿಕ್ಕ ಪುಟ್ಟ ಕ್ರಿಯೆಗಳಿಂದ ಡೋಫಮಿನ್ ಅನ್ನುವಂತಹ ಹ್ಯಾಪಿ ಹಾರ್ಮೋನ್ಸನ್ನು ನಾವು ಕ್ರಿಯೇಟ್ ಮಾಡ್ಕೋಬಹುದು. ಈ ಡೋಫಮಿನ್ ಅನ್ನುವಂಥ ಮತ್ತು ಇನ್ನೂ ಕೆಲವು ಹ್ಯಾಪಿ ಹಾರ್ಮೋನ್ಸ್ ಬಗ್ಗೆ ನಾನು ಹೇಳ್ತೀನಿ. ಔಷಧದ ರೀತಿ ಖಿನ್ನತೆ ಅಥವಾ ಬೇಸರದಲ್ಲಿದ್ದಾಗ ನಮಗೆ ಯಾವ ರೀತಿ ಅದು ಸಹಾಯ ಮಾಡುತ್ತೆ ಅಂತ. ಇದನ್ನು ನಾವು ಒಳಗಡೆಯಿಂದ ಪ್ರೊಡ್ಯೂಸ್ ಮಾಡ್ಕೊಳ್ಳೋಕೆ ನಾವು ಮಾಡಬೇಕಾಗಿರೋದು ಇಷ್ಟೇ. ನಾವು ಯಾವುದಾದ್ರೂ ಒಂದು ಕೆಲಸವನ್ನು ಮಾಡಿ, ಎಸ್ ನಾನು ಈ ಟಾಸ್ಕನ್ನು ಕಂಪ್ಲೀಟ್ ಮಾಡಿದೆ ಅಂತ ನಮ್ಮ ಚೆಕ್ ಲಿಸ್ಟಲ್ಲಿ ನಾವು ಅದನ್ನು ಟಿಕ್ ಮಾಡಿದಾಗ, ಪ್ರತಿ ಸತಿ ನಮ್ಮ ಟು do ಲಿಸ್ಟನ್ನ ನೋಡಿಕೊಂಡು ಎಸ್ ನಾನು ಇದನ್ನು ಅಕಂಪ್ಲಿಷ್ ಮಾಡಿದೆ ಅನ್ನೋ ಫೀಲಿಂಗ್ ಬಂದಾಗ, ಅಥವಾ ನಾನು ಈ ಪರ್ಪಸ್ಗೋಸ್ಕರ ಕೆಲಸ ಮಾಡಬೇಕಾಗಿತ್ತು, ನಾನು ಈ ಪರ್ಪಸ್ನ ಮಾಡಿದೆ ಅನ್ನೋ ಭಾವನೆ ಬಂದಾಗ ಡೊಫಮಿನ್ ಅನ್ನುವಂಥ ಹ್ಯಾಪಿ ಹಾರ್ಮೋನ್ಸ್ ಅಂದರೆ ಖಿನ್ನತೆ ಅಥವಾ ಬೇಸರವನ್ನು ಭೇದಿಸೋಕೆ ಬೇಕಾಗುವಂಥ ಔಷಧ ನಮ್ಮ ಒಳಗಡೆನೆ ಜನ್ರೇಟ್ ಆಗೋಕ್ಕೆ ಶುರುವಾಗುತ್ತೆ. ಅದಕ್ಕೆ ನಾನು ಸುಮಾರು ಸೆಷನ್ಗಳಲ್ಲಿ, ವಿಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ, ಒಂದು ಟು do list ಇಟ್ಕೊಳ್ಳಿ, ಬರ್ಕೊಳ್ಳಿ, ಡೈರಿ ಮಾಡ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ಇವತ್ತು ಯಾವುದೆಲ್ಲ ಸೆಗ್ಮೆಂಟ್ಸಲ್ಲಿ ನಾನು ಕೆಲಸ ಕಂಪ್ಲೀಟ್ ಮಾಡ್ತೀನಿ, ನೆನ್ನೆಕ್ಕಿಂತ ಬೆಟರ್ ಮಾಡ್ತೀನಿ, ಅಟ್ಲೀಸ್ಟ್ ಹತ್ತರಲ್ಲಿ ಮೂರು ಮಾಡಿದ್ರೂ ಆ ಒಂದು ಖುಷಿ ನಮ್ಮ ಒಳಗಡೆ ಜನ್ರೇಟ್ ಆಗುತ್ತಲ್ಲ, ಅದು ತುಂಬ ಡಿಫ್ರೆನ್ಸ್ ಮಾಡುತ್ತೆ ನಮ್ಮ ಮೆಲ್ ಮೆಂಟಲ್ health ಗೆ ಅಂತ ಹೇಳ್ತಾ ಇರ್ತೀನಿ. ನಿಮಗೆಲ್ಲ ನೆನಪಿರಬಹುದು. ಆದ್ದರಿಂದ ನಾವು ಒಂದು ಟಾಸ್ಕನ್ನು ಮಾಡಿ ಅದನ್ನು ಎಸ್ ಮಾಡಿದೆ ಅಂತ ಚೆಕ್ ಮಾಡಿದಾಗೆಲ್ಲ ಡೋಫಮಿನ್ ನಮ್ಮಲ್ಲಿ ರಿಲೀಸ್ ಆಗುತ್ತೆ. ಎಷ್ಟು ಈಸಿ ಮತ್ತು ಎಷ್ಟು ಅದ್ಭುತವಾದ ಒಂದು ವಿಷಯ ಅಲ್ವಾ? ಇನ್ನು ಎರಡನೇ ಹ್ಯಾಪಿ ಹಾರ್ಮೋನ್ಸ್ಗೆ ನಾವು ಸೆರೋಟನಿನ್ ಅಂತ ಕರಿತೀವಿ. ಈ ಒಂದು ಹ್ಯಾಪಿ ಹಾರ್ಮೋನ್ಸ್ ನಾವು ರಿಲ್ಯಾಕ್ಸ್ ಆದಾಗ, ಅಂದರೆ ವಿಶ್ರಾಂತಿ ಸ್ಥಿತಿಗೆ ಹೋದಾಗ, ನಾವು meditation ಮಾಡಿದಾಗ ಯಾವಾಗಲೂ ನಮ್ಮಲ್ಲಿ ರಿಲೀಸ್ ಆಗುತ್ತೆ. ಇದೊಂದು ಅದ್ಭುತವಾದ ಔಷಧ ಅಂತಲೇ ಹೇಳಬಹುದು. ಯಾಕಂದರೆ ಉದ್ವೇಗಕ್ಕೆ ವಿರುದ್ಧವಾದ ಸ್ಥಿತಿ ಯಾವುದು? ಶಾಂತ ಅಥವಾ ವಿಶ್ರಾಂತಿ ಸ್ಥಿತಿಯಲ್ಲಿರೋದು ಅಥವಾ ಸಮಾಧಾನಕರ ಸ್ಥಿತಿಯಲ್ಲಿರೋದು. ಸೊ ಆ ಸ್ಥಿತಿಗೆ ಹೋಗುವ ಯಾವುದೇ ಕ್ರಿಯೆಗಳು, ನೀವು ಧ್ಯಾನ ಆದರೂ ಮಾಡಿ, ದೀರ್ಘವಾದ ಪ್ರಾಣಾಯಾಮ ಆದರೂ ಮಾಡಿ, ಅಥವಾ ಈ ಥರ ಪ್ರಶಾಂತವಾದ ವಾತಾವರಣದಲ್ಲಿ ಸ್ವಲ್ಪ ಹೊತ್ತು ನಿಮ್ಮ ಜೊತೆ ನೀವು ಟೈಮ್ ಆದರೂ ಕಳೀರಿ, ಅಥವಾ ಪ್ರಕೃತಿಯಲ್ಲಿ ಒಂದು ಸ್ವಲ್ಪ ಹೊತ್ತು ನಡೆದಾಡಿ, ಅವಾಗೆಲ್ಲ ನಿಮಗೆ ಸೆರೋಟನಿನ್ ರಿಲೀಸ್ ಆಗುತ್ತೆ. ಆ್ಯಂಡ್ ನಿಮಗೇ ಗೊತ್ತಿಲ್ಲದೆ ನಿಮ್ಮ ಬೇಸರದಿಂದ ಪ್ರಚೋದನೆ ಆಗಿರೋ ಎಷ್ಟೋ ಅನಾರೋಗ್ಯಕ್ಕೆ ಇದು ಸೂಕ್ತವಾದ ಮದ್ದಾಗಿರುತ್ತೆ.
ಇನ್ನು ಅತ್ಯಂತ ಸುಂದರವಾದಂತಹ ಇನ್ನೊಂದು ಕೆಮಿಕಲ್ ಇದೆ, ಅದಕ್ಕೆ ಎಂಡೋರ್ಫಿನ್ಸ್ ಅಂತ ಕರಿತೀವಿ. ಈ ಎಂಡೋರ್ಫಿನ್ಸನ್ನು ನಾವು ತುಂಬ ಸುಲಭವಾಗಿ, ತುಂಬ ಆನಂದಕರವಾಗಿ, ತುಂಬ ಹಾಯಾಗಿ ಪ್ರತಿನಿತ್ಯ ಒಂದೊಂದು ಚಿಕ್ಕ ಚಿಕ್ಕ ಆ್ಯಕ್ಟ್ ಮಾಡ್ತಾ, ಒಂದೊಂದು ಚಿಕ್ಕ ಚಿಕ್ಕ ಸ್ಟೆಪ್ ಮಾಡ್ಕೊಳ್ತಾ ನಮ್ಮ ಒಳಗಡೆನೆ ನಾವು ಅದನ್ನು ಕ್ರಿಯೇಟ್ ಮಾಡ್ಕೊಳ್ಬಹುದು. ಆ್ಯಂಡ್ ಅದು ಎಕ್ಸಸೈಸ್ ಮಾಡೋದು. ಎಸ್, ನಮ್ಮ ಬಾಡಿ ಮೂಮೆಂಟ್ ಮಾಡಿದಾಗಲೆಲ್ಲ, ಅಥವಾ ನಾವು ಸ್ವಲ್ಪ ಸ್ವೆಟ್ ಮಾಡಿದಾಗಲೆಲ್ಲ, ಅಥವಾ ನಾನು ಈ ಕಂಫರ್ಟ್ ಝೋನಿಂದ ದಿನಾಗಲೂ ಈ ಥರ ಇರ್ತೀನಿ, ಇದರಿಂದ ಹೊರಗಡೆ ಬಂದು ಇಷ್ಟು ದೂರ ಓಡ್ತೀನಿ, ಇಷ್ಟು ಬ್ರಿಸ್ಕ್ ವಾಕಿಂಗ್ ಮಾಡ್ತೀನಿ, ಇಷ್ಟು ಸ್ಕಿಪ್ಪಿಂಗ್ ಮಾಡ್ತೀನಿ, ಈ ಸತಿ ಮೆಟ್ಲತ್ತಿ ಇಳಿತೀನಿ, ಅಥವಾ ಇಷ್ಟು ಪುಷಪ್ಸ್ ಮಾಡ್ತೀನಿ ಅಂತೆಲ್ಲ ಮಾಡಿದಾಗ ನಮ್ಮಲ್ಲಿ ಎಂಡೋರ್ಫಿನ್ಸ್ ರಿಲೀಸ್ ಆಗುತ್ತೆ. ಅದಕ್ಕೆ ನೀವು ಕೇಳಿರ್ಬಹುದು ಸುಮಾರು ಆರ್ಟಿಕಲ್ಗಳಲ್ಲಿ ಅಥವಾ ತುಂಬ ವೀಡಿಯೋಗಳಲ್ಲಿ ನೀವು ನೋಡಿರ್ತೀರ, ಬೇಜಾರಾಗಿದ್ದೀರಾ ಅಥವಾ ಯಾವುದೋ ಬ್ರೇಕಪ್ಪಿಂದ ನೋವಿಗೊಳಗಾಗಿದ್ದೀರಾ ಅಥವಾ ಏನೋ ಲಾಸ್ ಆಗಿದೆಯಾ, ದಯವಿಟ್ಟು ಎಕ್ಸಸೈಸ್ ಮಾಡಿ, ಎಕ್ಸಸೈಸ್ ಮಾಡಿ, ಅದು ನಿಮ್ಮನ್ನು ಒಂದು ಫ್ರೇಮ್ ಆಫ್ ಮೈಂಡಿಂದ ಹೊರಗಡೆ ತರುತ್ತೆ, ಆ ಮನಸ್ಥಿತಿಯಿಂದ ನಿಮ್ಮನ್ನು ಚೇತರಿಸ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ ಅಂತ ತುಂಬ ಸರಿ ಹೇಳ್ತಾ ಇರ್ತಾರೆ. ಯಾಕೆ ಅಂದರೆ ನೀವು ಪ್ರತಿ ಸರಿ ಅದನ್ನು ಮಾಡಿದಾಗ ನಿಮ್ಮ ಒಳಗಡೆ ಎಂಡೋರ್ಫಿನ್ಸ್ ರಿಲೀಸ್ ಆಗ್ತಾ ಇರುತ್ತೆ. ಆ್ಯಂಡ್ ಪ್ರತಿ ಸತಿ ಆ ಎಂಡೋರ್ಫಿನ್ಸ್ ರಿಲೀಸ್ ಆದಾಗ ನಿಮಗೆ ನಿಮ್ಮ ಒಂದು ಸಮಸ್ಯೆನ ಹ್ಯಾಂಡಲ್ ಮಾಡೋಕ್ಕೆ ಬೇಕಾಗುವಂಥ ಒಂದು ಟ್ರೀಟ್ಮೆಂಟ್ ಇರಬಹುದು ಅಥವಾ ಚಿಕಿತ್ಸೆ ಇರಬಹುದು, ಸಹಜವಾಗಿ ಜಾಗೃತ ಆಗುತ್ತೆ. ಆ್ಯಂಡ್ ಎಸ್, ನಿಮ್ಗೆ ನೆನಪಿರಬಹುದು, ನಾನು ಇನ್ನೊಂದು ವಿಡಿಯೋ ಮಾಡಿದ್ದೆ ಡ್ಯಾನ್ಸಿಂಗಿನ ಚಮತ್ಕಾರದ ಮೇಲೆ. ಫ್ರೀ ಸ್ಟೈಲ್ ಡ್ಯಾನ್ಸಿಂಗ್ ಮಾಡಿ, ಯಾರಿಗೂ ಹಂಚ್ಕೋಬೇಡಿ, ತುಂಬ ಮುಜುಗರ ಆದರೆ ರೂಮಲ್ಲಿ ಒಂದಷ್ಟು ಫ್ರೀ ಸ್ಟೈಲ್ ಡ್ಯಾನ್ಸಿಂಗ್ ಮಾಡಿ ಯಾವಾಗಲೂ ಅಂತ. ಆ್ಯಂಡ್ ಅದೆಷ್ಟು ಹೀಲಿಂಗ್ ರೀತಿಯಲ್ಲಿ ನಮ್ಗೆ ಹೆಲ್ಪ್ ಆಗುತ್ತೆ ಅಂತಲೂ. ಸೊ ಪ್ರತಿ ಸತಿ ಡ್ಯಾನ್ಸ್ ಮಾಡಿದಾಗ ಎಸ್ಪೆಷಲಿ ಚಿಕ್ಕ ಚಿಕ್ಕ ಮಕ್ಕಳ ಜೊತೆ ಯಾರು ನನ್ನ ನೋಡ್ತಾ ಇಲ್ಲ ಅನ್ನುವಂಥ ಒಂದು ಎಂಬ್ಯಾರಸ್ಮೆಂಟು ಅಥವಾ ಕಾನ್ಷಿಯಸ್ ಆಗಿರೋ ಫೀಲಿಂಗ್ನ ಬಿಟ್ಟು ಆರಾಮಾಗಿ ಒಂದೆರಡು ಹೆಜ್ಜೆ ಹಾಕಿದಾಗ ತುಂಬ ಆನಂದಕರವಾದ ಎಂಡೋರ್ಫಿನ್ಸ್ ರಿಲೀಸ್ ಆಗುತ್ತೆ. ಅದಕ್ಕೆ ನಮಗೆ ಡ್ಯಾನ್ಸ್ ಮಾಡಬೇಕು ಡ್ಯಾನ್ಸ್ ಮಾಡಬೇಕು ಅನ್ನೋ ಆ ಪ್ರಚೋದನೆ ಜೊತೆ ಜೊತೆಯಲ್ಲೇ ಮುಖದ ಮೇಲೆ ಆಟೋಮ್ಯಾಟಿಕಲಿ ಒಂದು ಸ್ಮೈಲ್ ಬಂದ್ಬಿಡುತ್ತೆ. ಆ ಏನೋ ಕಳ್ಕೊಂಡೆ ಅನ್ನೋ ಲೈಟ್ ಫೀಲಿಂಗ್ ಬರುತ್ತೆ. ಗಮನಿಸಿದ್ದೀರಾ? I am very sure. ವೀಕ್ಷಕರೇ, ನಾನು ಇನ್ನೊಂದು ತುಂಬ ಇಂಪಾರ್ಟೆಂಟ್ ಹ್ಯಾಪಿ ಹಾರ್ಮೋನ್ಸ್ ಬಗ್ಗೆ ಹೇಳ್ತೀನಿ. ಬಟ್ ಒಂದು ಸಣ್ಣ ಸಣ್ಣ ಹೆಜ್ಜೆಯನ್ನು ನೀವು ತಗೊಳಕ್ಕೆ ಶುರು ಮಾಡಿದ್ರೆ ತುಂಬ ದೊಡ್ಡ ಡಿಫ್ರೆನ್ಸ್ ನಿಮಗೆ ನೀವೇ ಮಾಡ್ಕೊಳ್ಬಹುದು. ನಾನು ಆಗಲೇ ಹೇಳಿದಾಗೆ ಈ ಹ್ಯಾಪಿ ಹಾರ್ಮೋನ್ಸ್ಗಳನ್ನ ಸುಲಭವಾಗಿ ಒಂದು ಸ್ವಲ್ಪ ನಿಮ್ಮ ನೀವು ಪುಷ್ ಮಾಡಿಕೊಂಡ್ರೆ ನೀವು ಜನ್ರೇಟ್ ಮಾಡ್ಕೊಳ್ಬಹುದು. ಅದನ್ನು ಮಾಡದೇ ಹೋದರೆ ನಿಮ್ಮ ಗ್ರಂಥಿಗಳು ಅದನ್ನು ಸರಿಯಾಗಿ ಮಾಡೋಕ್ಕೆ ಆಗದೇ ಇರೋ ಥರ ಸ್ಥಿತಿ ಬಂದು ಕೊನೆಗೆ ಕೆಮಿಕಲ್ಗಳ ರೀತಿಯಲ್ಲಿ ಇದನ್ನು ನೀವು ಮತ್ತೆ ತಗೊಳ್ಳೋವಂಥ ಪರಿಸ್ಥಿತಿ ಬರಬಾರ್ದು ಅಲ್ವಾ? ಆದ್ದರಿಂದ ಪರವಾಗಿಲ್ಲ, ಅಟ್ಲೀಸ್ಟ್ ಇದು ಒಂದಿನ ಮಾಡಿಬಿಡು, ಇನ್ನೊಂದು ಐದು ನಿಮಿಷ ಮಾಡು, ಇದೊಂದು ಮಾಡೋಣ, ಆಮೇಲೆ ಬೇಕಾದ್ರೆ ಮತ್ತೆ ಬಂದು ಮಲ್ಕೊಂಡ್ಬಿಡ್ತೀನಿ, ಇದೊಂದು ಮಾಡಿದ್ಮೇಲೆ ಆಮೇಲೆ ಯಾರ ಹತ್ರ ಮಾತಾಡೋದೇ ಬೇಡ ಅಂತ ಒಂಚೂರು ನಿಮಗೆ ನೀವೇ ಪ್ರೋತ್ಸಾಹ ಕೊಟ್ಕೊಂಡು ಸ್ವಲ್ಪ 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 ನಿಮ್ಮನ್ನು ದಯವಿಟ್ಟು ಪುಷ್ ಮಾಡ್ಕೊಳ್ಳಿ. ಯಾಕೆಂದರೆ ನಮ್ಮ ಜೀವನದಲ್ಲಿ ಬೇರೆಯವ್ರು ನಮ್ಮನ್ನು ಎಷ್ಟೇ ಅರ್ಥ ಮಾಡ್ಕೊಳ್ಬಹುದು ಅಥವಾ ಲಾಜಿಕಲಿ ಸಿಚುವೇಶನ್ನ ನಾವು ಎಷ್ಟೇ ಅದನ್ನು ಡಿಕೋಡ್ ಮಾಡೋಕ್ಕೆ ಟ್ರೈ ಮಾಡಿ ಗೂಗಲ್ ಮಾಡಿ ಮಾಡಬಹುದು, ಬಟ್ ನಮಗೆ ನಾವು ಕೊಟ್ಕೊಳ್ಳೋ ಪ್ರೋತ್ಸಾಹಕ್ಕಿಂತ ದೊಡ್ಡ ಮದ್ದು ಅಥವಾ ಥೆರಪಿ ಅಥವಾ ಹೀಲಿಂಗ್ ಇನ್ಯಾವುದೂ ಇರೋಕ್ಕೆ ಸಾಧ್ಯನೇ ಇಲ್ಲ ಪ್ರಪಂಚದಲ್ಲಿ. ಆದ್ದರಿಂದ ದಯವಿಟ್ಟು ಗಮನಿಸಿ. ಇನ್ನು ನಾಲ್ಕನೇದು ನನ್ನ ಪರ್ಸ್ನಲ್ ಫೇವ್ರೆಟ್ ಮತ್ತು ಅತ್ಯಂತ ಚಮತ್ಕಾರಿಯುತವಾದ ಹಾರ್ಮೋನ್ ಇದು.
ಇನ್ಫ್ಯಾಕ್ಟ್ ಇದ್ರ ಬಗ್ಗೆ ಎಷ್ಟು ಸಂಶೋಧನೆ ಮಾಡಿದ್ರೂ ಸಾಕಾಗ್ತಾ ಇಲ್ಲಪ್ಪ, ಇದು ಎಂಥದ್ದಪ್ಪ ಇದು ಮ್ಯಾಜಿಕ್ಕು, ಪ್ರಕೃತಿ ಕ್ರಿಯೇಟ್ ಮಾಡಿರೋದು ಅಂತ ಹೇಳೋ ಥರ ಸೈಂಟಿಸ್ಟ್ಗಳನ್ನೇ ಯಾವಾಗಲೂ ಆಶ್ಚರ್ಯಚಕಿತ ಮಾಡುವಂಥ ಹಾರ್ಮೋನ್ಸ್. ಅದಕ್ಕೆ ನಾವು ಆಕ್ಸಿಟೋಸಿನ್ ಅಂತ ಕರಿತೀವಿ. ಇದೊಂದು ಲವ್ ಹಾರ್ಮೋನ್. ಎಸ್, ನಾವು ಪ್ರೀತಿ ಕೊಟ್ಟಾಗ, ಪ್ರೀತಿ ಅನುಭವಿಸಿದಾಗ, ಪ್ರೀತಿ ಪಾತ್ರದ ಜೊತೆ ಟೈಮ್ ಸ್ಪೆಂಡ್ ಮಾಡಿದಾಗ, ನಮಗೆ ತುಂಬ ಇಷ್ಟ ಇರೋರನ್ನ ತಬ್ಕೊಂಡಾಗ, ಮುತ್ತು ಕೊಟ್ಟಾಗ, ಅಥವಾ ತಾಯಿ ಗರ್ಭಿಣಿ ಆದಾಗ ಪ್ರೊಡ್ಯೂಸ್ ಆಗುವಂಥ ಹಾರ್ಮೋನು, ಅಥವಾ ಮಗುಗೆ ಎದೆ ಹಾಲಿನ ಮೂಲಕ ಕೊಡುವಂಥ ಹಾರ್ಮೋನ್, ಈ ಒಂದು ಅದ್ಭುತ ಚಮತ್ಕಾರಯುತವಾದ, ಅಂದರೆ ಅದಕ್ಕೆ ಪ್ರಾಬಬ್ಲಿ ಆ ಸಂತೋಷವನ್ನು ಆಕ್ಸಿಟೋಸಿನ್ ಕೊಡುವಂತಹ ಒಂದು ಬ್ಲಿಸ್ಸನ್ನು, ಆನಂದವನ್ನು ಪದಗಳಲ್ಲಿ ಹೇಳೋದು ನಿಜವಾಗ್ಲೂ ನಂಗೆ ಕಷ್ಟ ಆಗುತ್ತೆ. ಆ ಥರ ಒಂದು ದೈವಿಕ ಶಕ್ತಿಯನ್ನು ಒಂದು ಹಾರ್ಮೋನಿನ ಮೂಲಕ, ಪ್ರೀತಿಯನ್ನು ಪಸರಿಸೋದ್ರ ಮೂಲಕ ಆ ಭಗವಂತ ನಮಗೆ ದಯಪಾಲಿಸ್ತಾನೆ ನಮ್ಮ ಒಳಗಡೆನೇ. ಆದ್ದರಿಂದ ನಮ್ಮ ಕ್ಲೋಸ್ಡ್ ಒನ್ಸ್ ಜೊತೆಲಿ ಟೈಮ್ ಸ್ಪೆಂಡ್ ಮಾಡೋದು, ಅವ್ರ ಜೊತೆ ಆನಂದದಿಂದ ಇರೋದು ಅಷ್ಟೇ ಯಾಕೆ, ನಿಮ್ಮ ಮನೇಲಿರೋ ಯಾವುದೋ ಒಂದು ಗಿಳಿ ಮರಿನೋ, ನಾಯಿ ಮರಿನೋ, ಬೆಕ್ಕನ್ನೋ ಪ್ರೀತಿಸೋದು, ತಪ್ಕೊಳ್ಳೋದು, ಅದ್ರ ತಲೆ ಸರ್ವೋದು, ಅದ್ರ ಜೊತೆ ಮಾತಾಡೋದು, ಒಂದು ಗಿಡ ಮರದ ಜೊತೆ ಪ್ರೀತಿಯಿಂದ ಕನೆಕ್ಟ್ ಆಗೋದು, ಇದೆಲ್ಲವೂ ನಮ್ಮೊಳಗಡೆ ಆಕ್ಸಿಟೋಸಿನ್ನ ರಿಲೀಸ್ ಮಾಡುತ್ತೆ. ಇದಕ್ಕಿಂತ ಉತ್ತಮವಾದ ಔಷಧ ನನ್ನ ಪ್ರಕಾರ ಇನ್ಯಾವುದೂ ಭೂಮಿ ಮೇಲೆ ಇಲ್ವೇ ಇಲ್ವಾ ಅಂತ ಅನ್ಸುತ್ತೆ. ಎಷ್ಟು ಸುಲಭ, ಒಂದು ಸ್ವಲ್ಪ ನಾವು ಮನಸ್ಸು ಮಾಡಬೇಕು ಅಷ್ಟೆ. ನಾನು ಚೆನ್ನಾಗಿ ಆಗಬೇಕು, ಹಾಗೆ ಆಗ್ತೀನಿ ಅನ್ನೋ ದೃಢ ಸಂಕಲ್ಪ ತಗೊಂಡವರು ಖಂಡಿತ ಇದಕ್ಕೊಂದು ಹೆಜ್ಜೆ ಮುಂದಕ್ಕೆ ತಗೊಂಡೇ ತಗೊಳ್ತಾರೆ. ಅಕಸ್ಮಾತ್ ನೀವು ಯಾವುದಾದ್ರೂ ಕಾರಣಕ್ಕೆ ಆಫ್ ಲೇಟ್ ಬೇಸರದಲ್ಲಿದ್ದರೆ ಈ ನಾಲ್ಕರಲ್ಲಿ ಯಾವುದಾದ್ರೂ ಒಂದು ಔಷಧವನ್ನು, ಸ್ವಯಂ ಚಿಕಿತ್ಸೆಯನ್ನು ದಯವಿಟ್ಟು ನಿಮಗೆ ನೀವೇ ಮಾಡ್ಕೊಳ್ಳಿ. ಈ ಒಂದು ಹಂತ ಕಳೆದು ಹೋದ್ಮೇಲೆ ನಿಮಗೆ ತುಂಬ ಹೆಮ್ಮೆ ಅನಿಸುತ್ತೆ, ಅಪ್ಪ ನಾನು ಅದನ್ನು ಮಾಡಿಕೊಂಡು ಸದ್ಯ ಬಚಾವಾದೆ, ಎಸ್ಕೇಪ್ ಆದೆ, ಅಲ್ಲಿಂದ ಇವಾಗ ನನ್ನ ಜೀವನ ಎಷ್ಟು ಚೆನ್ನಾಗಿದೆಯಲ್ಲ ಅಂತ ಎಷ್ಟೋ ಜನ ಹೇಳ್ತಾರೆ. ಆ ಒಂದು ಫೇಸ್ ಅಷ್ಟೇ, ಅದು ತಡ್ಕೊಂಡಿದ್ದಕ್ಕೆ ಇವತ್ತು ನನ್ನ ಜೀವನ ತುಂಬ ಚೆನ್ನಾಗಿದೆ ಅಂತ. ಬಟ್ ಅದನ್ನು ನಿಭಾಯಿಸದೇ ಇದ್ದರೆ ಮುಂದೆ ಭಗವಂತ ನಿಮಗೆ ಅಥವಾ ಪ್ರಕೃತಿ ನಿಮಗೆ ಅಥವಾ ನಿಮ್ಮದೇ ಆತ್ಮ ನಿಮಗೆ ದಯಪಾಲಿಸೋ ಆ ಸುವರ್ಣ ಅವಕಾಶವನ್ನು ನೀವು ಯಾವತ್ತೂ ನೋಡೋಕ್ಕೆ ಆಗೋದೇ ಇಲ್ಲ. ಆದ್ದರಿಂದ ಈ ನಾಲ್ಕು ಹ್ಯಾಪಿ ಹಾರ್ಮೋನ್ಸನ್ನು ನಿಮಗೆ ನೀವೇ ಕ್ರಿಯೇಟ್ ಮಾಡ್ಕೊಳ್ಳಿ. ನೋಡಿ ವೀಕ್ಷಕರೇ, ನಮ್ಮ ದುಃಖ ಅಥವಾ ಖಿನ್ನತೆ ಅನ್ನೋದು ಒಂದು ಕಂಟೈನರ್ಲಿರೋ ಕೆಟ್ಟ ನೀರು ಥರ. ಕಾರಣಾಂತರಗಳಿಂದ ಅದನ್ನು ನಾವು ತುಂಬ್ಕೊಂಬಿಟ್ಟಿರ್ತೀವಿ. ಇಲ್ಲಿ ಆ ಎಂಟೈರ್ ನೀರನ್ನ ಚೆಲ್ಲಕ್ಕಾಗಲ್ಲ, ಯಾಕೆಂದರೆ ಆ ಅಷ್ಟು ಅನುಭವಗಳನ್ನು ನಾವು ಮಾಯ ಮಾಡಿಬಿಡೋಕ್ಕಾಗಲ್ಲ, ಖಾಲಿ ಮಾಡಿಬಿಡೋಕ್ಕಾಗಲ್ಲ. ಮನಸ್ಸಿನ ಆಳವಾದ ಆ ಒಂದು ಹಂತಗಳಲ್ಲಿ ಅದು ಕೂತ್ಕೊಂಡಿರುತ್ತೆ. ಆದರೆ ಚಿಕ್ಕ ಚಿಕ್ಕ ಈ ಥರದ ರಂಧ್ರಗಳನ್ನು ಖಂಡಿತ ನಾವು ಮಾಡ್ಬೋದಲ್ವ? ಎಕ್ಸಸೈಸ್ ಮಾಡೋದಾಗಿರಬಹುದು, ಅಥವಾ ಒಂದು ಒಳ್ಳೆ ಮ್ಯೂಸಿಕ್ ಕೇಳೋದಾಗಿರಬಹುದು, ಅಥವಾ ನಾವು ಒಂದು ಒಳ್ಳೆ ಪಾ ಪ್ರೀತಿ ಪಾತ್ರದ ಜೊತೆ ಟೈಮ್ ಸ್ಪೆಂಡ್ ಮಾಡೋದಿರಬಹುದು, ಅಥವಾ ಏನೋ ಒಂದು ಸಣ್ಣ ಕೆಲಸ, ಇವತ್ತು ಮೂರು ದಿನ ಈ ವಾರದಲ್ಲಿ ಜಾಗಿಂಗ್ ಹೋದೆ ಅನ್ನೋ ಗುಡ್ ಫೀಲಿಂಗನ್ನು ಎಕ್ಸ್ಪೀರಿಯೆನ್ಸ್ ಮಾಡೋದಾಗಿರಬಹುದು, ಅಥವಾ ಕ್ಷಮಿಸೋದಿರ್ಬೋದು. ಇದೆಲ್ಲ ಮಾಡಿದ್ರೆ ಚಿಕ್ಕ ಚಿಕ್ಕ ಹೋಲ್ಗಳು ಆ ಕಂಟೈನರಲ್ಲಿ ಕ್ರಿಯೇಟ್ ಆಗಿ ಆ ನೀರು ಒಂದಿನ ಸಂಪೂರ್ಣವಾಗಿ ಖಾಲಿ ಆಗೋಗುತ್ತೆ. ಆದ್ದರಿಂದ ಸಣ್ಣ ಸಣ್ಣ ಈ ಸ್ಟೆಪ್ಸನ್ನು ಅಲ್ಲಗಳಿಬೇಡಿ, ನಿರ್ಲಕ್ಷ್ಯ ಮಾಡಬೇಡಿ.
ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಆಪ್ತರಲ್ಲೂ ಹಂಚ್ಕೊಳ್ಳಿ. Because ಖುಷಿಯಾಗಿರೋ ಮುಖವಾಡ ಹಾಕ್ಕೊಂಡು ನಮ್ಮ ವಾಟ್ಸಪ್ ಸ್ಟೇಟಸ್ಗಳಲ್ಲಿ, ಸೋಷಿಯಲ್ ಮೀಡಿಯಾಲಿ ಒಳ್ಳೊಳ್ಳೆ ಫೋಟೋ ತಕ್ಕೊಂಡು ತುಂಬ ಚೆನ್ನಾಗಿ ಕಾಣೋರ ಮನಸ್ಸಿನ ಒಳಗಡೆ ಎಷ್ಟು ಬೇಜಾರಿದೆ ಅಂತ ಯಾರೂ ಗೆಸ್ ಮಾಡೋಕ್ಕಾಗಲ್ಲ ರೀ. ಆದ್ದರಿಂದ ದಯವಿಟ್ಟು ಹೆಚ್ಚು ಹೆಚ್ಚು ಜನರ ಜೊತೆ ಈ ಮಾಹಿತಿಯನ್ನು ಹಂಚ್ಕೊಳ್ಳಿ. ಆ್ಯಂಡ್ ಈ ಥರದ ಇನ್ನೂ ಹಲವಾರು health ಮತ್ತು ವೆಲ್ನೆಸ್ ಬಗ್ಗೆ ಟಿಪ್ಸನ್ನು ನಿಮಗೂ ತಿಳ್ಕೊಳ್ಳೋಕ್ಕೆ ಆಸಕ್ತಿ ಇದ್ದರೆ ನಮ್ಮ Dr. Purvi Jayaaraaj ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಔಷಧರಹಿತ ಚಿಕಿತ್ಸೆಯ ಸಲಹೆ ಜೊತೆ, ಇನ್ನೊಂದು ನಿಮ್ಮ ಪ್ರಶ್ನೆ ನನ್ನ ಉತ್ತರದ ವಿಶೇಷವಾದಂತಹ ಮಾಹಿತಿ ಜೊತೆ ಮತ್ತೆ ಭೇಟಿಯಾಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮ್ಮ ಜೊತೆ ಕನೆಕ್ಟ್ ಆಗೋಕ್ಕೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಯಲ್ಲಿ ನಮ್ಮ Dr. Purvi Jayaaraaj ವಾಟ್ಸಪ್ ಚಾನಲಿಗೆ ಮತ್ತು ನಮ್ಮ Samrruddhi ವೆಲ್ನೆಸ್ ಕಮ್ಯುನಿಟಿಗೆ ಕೂಡ ಜಾಯ್ನ್ ಆಗ್ಬೋದು. ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಮತ್ತೆ ಸಿಗ್ತೀನಿ. ನಮಸ್ಕಾರ.